ಜನವರಿ ಐದಕ್ಕೆ ನಡೆಯಬೇಕಾಗಿದ್ದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಚುನಾವಣೆ ಪೂರ್ವದಲ್ಲೇ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅಬ್ಬರದ ಜಯ ಗಳಿಸಿದ್ದು, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳು ಕಾಂಗ್ರೆಸ್ ಅಬ್ಬರಕ್ಕೆ ತೋರಿ ಹೋಗಿವೆ ಎಂದು ಶಾಸಕ ಎಸ್ ನಾರಾಯಣಸ್ವಾಮಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹದಿನೈದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾದ ಹುನ್ಕುಂದ ಚೌಡಪ್ಪ, ಮಾಂಗೋಂದಿ ಮಹದೇವ್, ಟಿ ಕಾಮಸಂದ್ರ ಆನಂದ್, ತೋಪನಹಳ್ಳಿ ಶಂಕರ್, ಹುಲಿಬೆಲೆ ವೀಣಾ ವೆಂಕಟೇಶ್, ಬೇತಮಂಗಲದ ಎ ಸೀನಪ್ಪ, ಸುಂದರಪಾಳ್ಯ ಅರುಣ್ ಕುಮಾರ್, ಕಮ್ಮಸಂದ್ರ ಅಮರನಾರಾಯಣ, ಎನ್ಜಿ ಹುಲ್ಕೂರು ಅಮರನಾಥ್ ಮತ್ತು ಭಾಸ್ಕರ್ ರೆಡ್ಡಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದರು. ಉಳಿದ ಐದು ಕ್ಷೇತ್ರಗಳಾದ ಸೂಲಿಕುಂಟೆ ರಘುನಾಥ್, ಎಸ್ಎಚ್ ಬೂದಿ ಬೂದಿಕೋಟೆ ಎನ್ ಪುಷ್ಪ, ಬಂಗಾರಪೇಟೆ ಎಚ್ ಕೆ ನಾರಾಯಣಸ್ವಾಮಿ, ಚಿಕ್ಕ ಅಂಕನಗೊಂಡಹಳ್ಳಿ ನಾರಾಯಣಗೌಡ ಎಸ್, ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಹೊಸೂರು ಕೃಷ್ಣಪ್ಪ ಸ್ಪರ್ಧಿಸಲಿದ್ದು ಜಯಭೇರಿ ಬಾರಿಸುವ ವಿಶ್ವಾಸವಿದೆ ಎಂದರು. ಫಲ ನೀಡದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಹೈಜಾಕ್. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳು ನಾಯಕರಿಲ್ಲದ ನಾವಿಕರಂತಾಗಿದ್ದು, ಮೈತ್ರಿ ಪಕ್ಷದಲ್ಲಿ ಘಟಾನುಘಟಿ ನಾಯಕರಾದ ಹಾಲಿ ಸಂಸದ ಮಲ್ಲೇಶ್ ಬಾಬು, ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ಬಿಪಿ ವೆಂಕಟಮುನಿಯಪ್ಪ, ಎಂ ನಾರಾಯಣಸ್ವಾಮಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಿವಿ ಮಹೇಶ್ ಒಳಗೊಂಡಂತೆ ಪ್ರಭಾವಿ ನಾಯಕರಿದ್ದರೂ ಸಹ ತಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಸಾಧ್ಯವಾಗದ ದುಸ್ಥಿತಿಗೆ ತಲುಪಿದೆ. ಕಾಂಗ್ರೆಸ್ ಪಕ್ಷದ ಆದಿನಾರಾಯಣ, ತ್ಯಾರನಹಳ್ಳಿ ಟಿಎನ್ ರಾಮೇಗೌಡ, ಮೋತನೂರು ಜಯಮ್ಮನವರಿಗೆ ಆಸೆ ಆಮಿಷಗಳನ್ನು ನೀಡಿ ಹೈಜಾಕ್ ಮಾಡಲಾಗಿತ್ತು. ಆದರೆ ಇವರ ಷಡ್ಯಂತ್ರ ಫಲಿಸದ ಕಾರಣ ಹನ್ನೊಂದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಬೆಂಬಲಿತರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಟೀಕಿಸಿದರು.
ಹೋದ ಬಾರಿಯಂತೆ ಈ ಬಾರಿ ಕೂಡ ಹನ್ನೊಂದು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಇನ್ನು ಐದು ಅಭ್ಯರ್ಥಿಗಳು ಕೂಡ ನೂರಕ್ಕೆ ನೂರು ಆಯ್ಕೆ ಆಗ್ತಾರೆ. ಮುನ್ಕುಂದ ಕ್ಷೇತ್ರದಿಂದ ಚೌಡಪ್ಪ, ಮಾಗುಂದಿಯಿಂದ ಮಹಾದೇವಪ್ಪ ಟಿ, ಕಾಮಸಮುದ್ರದಿಂದ ಆನಂದ, ತೊಪ್ಪನಹಳ್ಳಿಯಿಂದ ಶಂಕರ್, ಹುಲಿಬೆಲೆಯಿಂದ ವೀಣಾ ವೆಂಕಟೇಶ್ ಮತ್ತು ಬೇತ್ಮಂಗಳದಿಂದ ಕೆ ಸೀನಪ್ಪ, ಸುಂಡ್ರಪಾಳ್ಯದಿಂದ ಕರುಣಕುಮಾರ್, ಕಮ್ಮಸಂದ್ರದಿಂದ ಅಮರನಾರಾಯಣ, ಕ್ಯಾಸಂಬಳ್ಳಿಯಿಂದ ಭಾಸ್ಕರ್ ರೆಡ್ಡಿ, ಎನ್ ಜಿ ಹುಲ್ಕೂರಿನ ಅಮರಾವತಿ. ಹನ್ನೊಂದು ಜನ ಅಭ್ಯರ್ಥಿಗಳು ಅವಿರೋಧ ಆಯ್ಕೆಯಾಗಿ ಈ ಒಂದು ಪಿ ಎಲ್ ಡಿ ಬ್ಯಾಂಕನ್ನು ಕಾಂಗ್ರೆಸ್ ವಶಕ್ಕೆ ಪಡೆದುಕೊಂಡಿದ್ದೇವೆ. ಎನ್ ಡಿ ಎ ಪಕ್ಷಗಳ ಅಭ್ಯರ್ಥಿಗಳಿಲ್ಲದೆ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳು ನಮ್ಮ ವಿರುದ್ಧ ಚುನಾವಣೆಯ ಅಭ್ಯರ್ಥಿಗಳನ್ನು ಹಾಕದೆ ಸಾಧ್ಯವಾಗದಿದ್ದರಿಂದ ಹನ್ನೊಂದು ಕ್ಷೇತ್ರಗಳಲ್ಲಿ ನಾವು ಅವಿರೋಧವಾಗಿ ಆಯ್ಕೆಯಾಗಿದ್ದೇವೆ. ಅಂದರೆ ಈ ಪಿ ಎಲ್ ಡಿ ಬ್ಯಾಂಕ್ನ ಚುಕ್ಕಾಣಿ ಕೂಡ ನಮಗೆ ಇವತ್ತು ಸಿಕ್ಕಿದೆ. ಜೊತೆಗೆ ನಾಲ್ಕು ಐದು ಕ್ಷೇತ್ರಗಳಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಬಾಬಾ ಆ ಸೂಲಿಕುಂಟೆ, ಬೂದಿಕೋಟೆ ಮತ್ತು ಬಂಗಾರಪೇಟೆ ಕ್ಷೇತ್ರದಲ್ಲಿ ಪಾಪ ಎನ್ ಡಿ ಎ ಪಕ್ಷದವ್ರಿಗೆ ಅಭ್ಯರ್ಥಿಗಳೇ ಇಲ್ಲ. ನಮ್ಮ ಪಕ್ಷದವ್ರನ್ನ ಆಮಿಷ ಒಡ್ಡಿ ಬಲವಂತ ಮಾಡಿ ನಿಮ್ಗೆಲ್ಲವನ್ನ ನೋಡ್ಕೊಳ್ತೇವೆ ಅಂತೇಳಿ ನಮ್ಮ ಪಕ್ಷದ ಆದಿನಾರಾಯಣಪ್ಪ ಅವರನ್ನ ಮತ್ತೆ ತ್ಯಾರ್ನಹಳ್ಳಿ ರಾಮೇಗೌಡರನ್ನ, ಪುತ್ತೂರಿನ ಜಯಮ್ಮರವರನ್ನ ಪಾಪ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ. ಇವತ್ತು ನಾನಾದ್ರೂ ಭಾವಿಸ್ತೇನೆ, ಬಂಗಾರಪೇಟೆ ತಾಲೂಕಿನಲ್ಲಿ ಎನ್ ಡಿ ಅವರಿಗೆ ಈ ದುಸ್ಥಿತಿ ಬರಬಾರ್ದಾಗಿತ್ತು. ನಮ್ಮ ಪಕ್ಷದ ವತಿಯಿಂದ ಬಂಗಾರಪೇಟೆ ಕ್ಷೇತ್ರಕ್ಕೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೆ ನಾರಾಯಣ ಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ಸೂಲಿಕುಂಟೆ ಕ್ಷೇತ್ರಕ್ಕೆ ರಘುನಾಥ್ ಎಸ್ ಎಚ್ ಇವರು ಕಾಂಗ್ರೆಸ್ ಪಕ್ಷದ ಪರವಾಗಿರ್ತಕ್ಕಂಥ, ಶಾಸಕರ ಪರವಾಗಿರ್ತಕ್ಕಂಥ ಅಭ್ಯರ್ಥಿ. ಮೂರನೇದಾಗಿ ಚಿಕ್ಕ ಅಂಕಂಡಳ್ಳಿ, ಚಿಕ್ಕ ಅಂಕಂಡಳ್ಳಿಗೆ ಕಾಮಾಂಡಳ್ಳಿಯ ನಮ್ಮ ನಾರಾಯಣಗೌಡರು ಎಸ್ ಗೌಡ. ಬೂದಿಕೋಟೆ ಮಹಿಳಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎನ್ ಪುಷ್ಪ. ಮತ್ತು ಸಾಲಗಾರರಲ್ಲದ ಕ್ಷೇತ್ರ, ಯಾರು ಸಾಲ ತಗೊಂಡಿಲ್ವೋ ಅಂತ ಕ್ಷೇತ್ರಕ್ಕೆ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಹೊಸೂರು ಎಂ ಕಿಷ್ಟಪ್ಪನವರು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ನಾನು ಇವತ್ತು ಹೇಳ್ತೇನೆ, ನೂರಕ್ಕೆ ನೂರರಷ್ಟು ಗೆಲ್ತೇವೆ.